ಕೆಲವೊಮ್ಮೆ ಆ ದೇವರು ಜನರನ್ನ ನಮ್ಮ ಜೀವನದಿಂದ ತೆಗೆದುಹಾಕೋದು ನಿಮಗೆ ನೋವು ಕೊಡೋದಕ್ಕಲ್ಲ, ಬದಲಾಗಿ ನಿಮಗೆ ಉದ್ದೇಶಿಸಲಾದ ವ್ಯಕ್ತಿಗೆ ಸ್ಥಳಾವಕಾಶ ಮಾಡಿಕೊಡೋದಕ್ಕೆ. ನೀವು ದುರದೃಷ್ಟವಂತರಲ್ಲ. ಈ ಸಲ ನಿಮ್ಮನ್ನ ಬ್ರೇಕ್ ಮಾಡದೇ ಇರೋ ಪ್ರೀತಿಗೆ ನೀವು ರೆಡಿ ಆಗ್ತಿದ್ದೀರ. ನಿಮ್ಮಿಂದ ದೂರ ಹೋದವರು ಒಂದು ಪಾಠ ಆಗಿದ್ರೆ ಹೊರತು ನಿಮ್ಮ ಕೊನೆಯಲ್ಲ. ನಿಮ್ಮ ಕಥೆ ಇನ್ನೂ ತೆರೆದುಕೊಳ್ತಿದೆ. ನಿಮ್ಮ ಆತ್ಮಕ್ಕಾಗಿ ಡಿಸೈನ್ ಮಾಡಿರೋ ಮತ್ತೊಂದು ಆತ್ಮಕ್ಕಾಗಿ ನಿಮ್ಮ ಹೃದಯದಲ್ಲಿ ಜಾಗ ಮಾಡಿಕೊಡೋದಕ್ಕೆ ನಿಮ್ಮ ಹಾರ್ಟ್ ಬ್ರೇಕ್ ಆಗೋ ಅವಶ್ಯಕತೆ ಇತ್ತು. ದೇವರು ವಿಳಂಬ ಮಾಡೋದಿಲ್ಲ, ಅವನು ಜೋಡಿಸ್ತಾನೆ, ಪುನರ್ನಿರ್ಮಿಸ್ತಾನೆ, ಹಾರ್ಟ್ ಬ್ರೇಕ್ನ ಪರ್ಪಸ್ ಜೊತೆಗೆ ರೀಪ್ಲೇಸ್ ಮಾಡ್ತಾನೆ. ಬಹುಶಃ ನೀವು ತುಂಬ ಆಳವಾಗಿ ಪ್ರೀತಿಸಿದ್ದ ಯಾರನ್ನಾದರೂ ಕಳ್ಕೊಂಡಿರ್ಬೋದು. ಆದರೆ ಆ ದೇವರು ನಿಮ್ಮನ್ನ ಮೃದುವಾಗಿ ಪ್ರೀತಿಸೋ ಯಾರನ್ನಾದರೂ ನಿಮ್ಮ ಲೈಫ್ಗೆ ತರ್ತಿದ್ರೆ, ದೂರ ಹೋದವ್ರನ್ನ ನೆನೆಸ್ಕೊಂಡು ನೀವು ಯಾವತ್ತಾದರೂ ಅತ್ತಿದ್ದೀರಾ? ನೀವು ಯಾವತ್ತಾದರೂ ದೇವ್ರನ್ನ ಕೇಳಿದ್ದೀರಾ, ಅವರೇ ಯಾಕೆ ಈ ನೋವು ಯಾಕೆ ಅಂತ? ನೀವು ಅವರಿಗೆ ಎಲ್ಲದನ್ನು ಕೊಟ್ರಿ, ಆದರೆ ನಿಮಗೆ ಉಳಿದಿದ್ದು ಮೌನ, ಗೊಂದಲ, ನೆನಪುಗಳು. ಮತ್ತೆ ನೀವು ಭಾವಿಸ್ತೀರಾ ಇದೇ ನನ್ನ ಕೊನೆ ಅಂತ. ಆದರೆ ಅದೇ ನಿಮಗೆ ರೀಡೈರೆಕ್ಷನ್ ಆಗಿದ್ರೆ, ಆ ದೇವರು ಕೆಲವೊಮ್ಮೆ ಬಾಗಿಲುಗಳನ್ನು ಮುಚ್ತಾನೆ, ಆದರೆ ನೀವು ಆ ಬಾಗಿಲುಗಳು ಯಾವಾಗಲೂ ತೆರೆದೇ ಇರಲಿ ಅಂತ ಬೇಡ್ಕೊಂಡಿದ್ರಿ. ಅವನು ಕ್ರೂರಿ ಅನ್ನೋ ಕಾರಣಕ್ಕಲ್ಲ, ಆದರೆ ನೀವು ಕೇಳದೇ ಇರೋ ಸಂಭಾಷಣೆಗಳು, ನೀವು ಗಮನಿಸದೇ ಇರೋ ಭಾವನೆಗಳು, ಮತ್ತು ನೀವು ಊಹೆ ಮಾಡೋಕ್ಕೂ ಸಾಧ್ಯ ಆಗದೇ ಇರೋ ಭವಿಷ್ಯವನ್ನ ಅವನು ನೋಡಿದಾನೆ. ಅವನು ನಿಮ್ಮ ಕೈ ಬಿಡಲಿಲ್ಲ, ನಿಮಗೆ ಮಾರ್ಗದರ್ಶನ ನೀಡ್ತಿದ್ದಾನೆ. ನಿಮ್ಮ ಹಾರ್ಟ್ ಬ್ರೇಕ್ ಶಿಕ್ಷೆಯಾಗಿರಲಿಲ್ಲ, ಅದು ಸಿದ್ಧತೆಯಾಗಿತ್ತು. ಒಂದೊಂದೇ ಹೆಜ್ಜೆಗಳಲ್ಲಿ ನಿಮಗಾಗಿ ಉತ್ತಮ ಪ್ರೀತಿ ರೂಪುಗೊಳ್ತಿದೆ. ನೀವು ಯಾವಾಗಲೂ ಗುರುತಿಸಕ್ಕಾಗದೇ ಇರೋ ರೀತಿಯಲ್ಲಿ ದೇವರು ನಿಮ್ಮ ಮಾರ್ಗವನ್ನ ಸರಿಯಾದ ವ್ಯಕ್ತಿ ಜೊತೆ ಹೇಗೆ ಜೋಡಿಸ್ತಾನೆ ಅನ್ನೋದನ್ನ ಈಗ ಅರ್ಥ ಮಾಡ್ಕೊಳ್ಳೋಣ. Number 1, God removes the wrong people. ಮೊದಲನೇದಾಗಿ ನಮಗೆ ತುಂಬ ನೋವು ಕೊಡೋ ವಿಷಯ ಯಾವುದು ಅಂತ ಗೊತ್ತಾ ನಿಮಗೆ? ಜನ ಇದ್ದಕ್ಕಿದ್ದಾಗೆ ಹೊರಟೋದಾಗಲ್ಲ, ಆದರೆ ನೀವು ಪ್ರಾರ್ಥಿಸಿದ ವ್ಯಕ್ತಿ, ಕನಸು ಕಂಡ ವ್ಯಕ್ತಿ, ಭವಿಷ್ಯವನ್ನ ಕಂಡ ಯಾರಾದರೂ ನಿಮ್ಮ ಜೀವನದಿಂದ ನಿಧಾನವಾಗಿ ಜಾರ್ದಾಗ ಮತ್ತೆ ಯಾಕೆ ಅನ್ನೋದು ನಿಮಗೆ ಗೊತ್ತಾಗಲ್ಲ. ನೀವು ಅವರನ್ನು ಬಿಗಿಯಾಗಿ ಹಿಡಿದಿಟ್ಕೋತೀರ, ಆದರೆ ಆ ಕನೆಕ್ಷನ್ ದಿನದಿಂದ ದಿನಕ್ಕೆ ಸಡಿಲ ಆಗ್ತಾನೆ ಇರುತ್ತೆ. ಕಾಲ್ಸ್ ಸ್ಟಾಪ್ ಆಗ್ತವೆ, ಸಂಭಾಷಣೆಗಳು ಕಡಿಮೆ ಆಗ್ತವೆ, ಪ್ರೀತಿ ಮಸುಕಾಗತ್ತೆ. ಮತ್ತೆ ನೀವು ಫೋನ್ ನೋಡ್ತಾ ಏನು ಬದಲಾಯಿತು ಅಂತ ಯೋಚನೆ ಮಾಡ್ತೀರ. ಕೆಲವೊಮ್ಮೆ ದೇವರು ಜನರನ್ನ ಕರ್ಕೊಂಡು ಹೋಗೋದು ಅವ್ರು ಕೆಟ್ಟೋರು ಅನ್ನೋ ಕಾರಣಕ್ಕಲ್ಲ, ಬದಲಾಗಿ ಅವರು ನಿಮ್ಮ ಭವಿಷ್ಯದಲ್ಲಿ ಇರೋದಕ್ಕೆ ಯೋಗ್ಯರಲ್ಲ ಅನ್ನೋ ಕಾರಣಕ್ಕೆ.
ಅವರು ನಿಮ್ಮ ಕಥೆಯಲ್ಲಿ ಒಂದು ಭಾಗ ಆಗಿದ್ರು, ನಿಮ್ಮ ಹಣೆ ಬರಹದ ಭಾಗ ಆಗಿರಲಿಲ್ಲ. ಶಾಶ್ವತವಾಗಿ ಅವರು ನನ್ನ ಜೊತೆನೇ ಇರಲಿ ಅಂತ ಬಯಸ್ತೀರ, ಆದರೆ ಆ ರೀತಿಲಿ ನಿಮ್ಮನ್ನ ಪ್ರೀತಿಸೋ ಸಾಮರ್ಥ್ಯ ಅವರಿಗಿರ್ಲಿಲ್ಲ ಅನ್ನೋದು ದೇವರಿಗೆ ಗೊತ್ತಿತ್ತು. ಅವನು ನಿಮ್ಮ ಬೆನ್ನ ಹಿಂದೆ ನಡೆದಿರೋ ಸಂಭಾಷಣೆಗಳನ್ನು ಕೇಳಿಸ್ಕೊಂಡಿದ್ದಾನೆ. ನೀವು ಕುರುಡರಾಗಿ ನಂಬಿದ್ದ ಉದ್ದೇಶಗಳನ್ನು ನೋಡಿದಾನೆ. ನಂತರ ನಿಮ್ಮನ್ನ ಬ್ರೇಕ್ ಮಾಡೋ ಕ್ಷಣಗಳನ್ನು ನೋಡಿದಾನೆ. ಹಾಗಾಗಿ ಅವನ್ನ ಮುಂಚೆನೆ ಅಡ್ಡಿಪಡಿಸ್ದ. ಇದು ನಿಮಗೆ ಲಾಸ್ ಅಂತ ಅನ್ಸುತ್ತೆ, ಆದರೆ ಅದು ನಿಮ್ಮ ರಕ್ಷಣೆ. ಇದು ನಿಮಗೆ ಹಾರ್ಟ್ ಬ್ರೇಕ್ ರೀತಿ ಕಾಣಿಸುತ್ತೆ, ಆದರೆ ಅದು ಪುನರ್ನಿರ್ದೇಶನ. ದೇವರು ಉತ್ತಮ ವ್ಯಕ್ತಿಗಳನ್ನು ಕಳಿಸೋದಕ್ಕೆ ತಯಾರಿ ನಡೆಸ್ತಿರೋವಾಗ ಜನರನ್ನ ನಿಧಾನವಾಗಿ ತೆಗೆದಾಕ್ತಾನೆ. ಬಿಟ್ಟೋಗದೇ ಇರೋ, ಮಸುಕಾಗದೇ ಇರೋ, ನಿಮ್ಮ ಹೃದಯ ಅದರ ಮೌಲ್ಯವನ್ನ ಪ್ರಶ್ನೆ ಮಾಡೋ ರೀತಿ ಮಾಡದೇ ಇರೋ ವ್ಯಕ್ತಿಗಳು ಮತ್ತೆ ನಿಮ್ಮ ಆತ್ಮಕ್ಕೆ ಹೊಂದ್ಕೊಳ್ಳೋ ವ್ಯಕ್ತಿ. Number 2, God slows your life down. So ಇದರಿಂದ ನೀವು ಹಿಂದೆಂದೂ ನೋಡೋದನ್ನು ನೀವು ನೋಟಿಸ್ ಮಾಡ್ತೀರ. ಜನ ನಿಮ್ಮ ಮುಂದೆ ಬರೋದನ್ನು ನಿಲ್ಲಿಸ್ತಾರೆ, ಸಂದೇಶಗಳು ಡ್ರೈ ಆಗ್ತವೆ, ನಿಮ್ಮ ಫೋನ್ ಸೈಲೆಂಟ್ ಆಗುತ್ತೆ, ಮತ್ತು ರಾತ್ರಿಗಳು ನಿಮ್ಮ ಎದೆ ಹೊರೋದಕ್ಕೆ ಸಾಧ್ಯವಾಗದಷ್ಟು ಭಾರವಾಗಿರುತ್ತೆ. ಇದರಿಂದ ನಿಮ್ಮನ್ನ ಕೈ ಬಿಡಲಾಗಿದೆ ಅಂತ ನೀವು ಭಾವಿಸ್ತೀರ, ಆದರೆ ವಾಸ್ತವದಲ್ಲಿ ಅವನ ಮಾತು ನಿಮಗೆ ಕೇಳಿಸ್ಲಿ ಅನ್ನೋ ಕಾರಣಕ್ಕೆ ನಿಮ್ಮ ಪ್ರಪಂಚವನ್ನ ನಿಧಾನಗೊಳಿಸ್ತಾನೆ. ಜೀವನ ಜೋರಾಗಿದ್ದಾಗ ಏನು ಹೊಳೆಯುತ್ತೋ ನಾವು ಅದರ ಹಿಂದೆ ಓಡ್ತೀವಿ. ಜೀವನ ಶಾಂತವಾದಾಗ ನಿಜವಾಗ್ಲೂ ಯಾವುದು ಮುಖ್ಯ ಅನ್ನೋದು ನಮಗರಿವಾಗುತ್ತೆ. ಬಹುಶಃ ನೀವು ನಿಮ್ಮ ಬಳಿಗೆ ಮರಳೋದಕ್ಕೆ ಅವನು ಗೊಂದಲಗಳನ್ನು ತೆಗೆದಾಕಿರ್ಬೋದು. ವಿರಾಮ ಶಿಕ್ಷೆ ಅಲ್ಲ, ಅದು ಸಿದ್ಧತೆಯಾಗಿರ್ಬೋದು. ಒಮ್ಮೆ ನೀವು ನಗುವಿನ ಕೆಳಗಡೆ ಮರೆ ಮಾಡಿದ್ದ ಗಾಯಗಳನ್ನು ಗುಣಪಡಿಸೋದಕ್ಕೆ ಪ್ರಾರಂಭಿಸ್ತೀರ. ಪ್ರೀತಿ ಅಂದರೆ ಹೇಗಿರಬೇಕು, ಸುರಕ್ಷಿತ, ಸೌಮ್ಯ, ಸ್ಥಿರ ಅನ್ನೋದನ್ನ ನೀವು ಕಲಿತೀರ. ಡೀಪ್ ಡೌನ್ ನೀವು ಹಿಂದೆಂದೂ ಪ್ರಾರ್ಥಿಸದ ಪ್ರಾರ್ಥನೆಗಳನ್ನು ಪಿಸುಗುಡೋದಕ್ಕೆ ಪ್ರಾರಂಭ ಮಾಡ್ತೀರ. ದೇವ್ರೆ, ಈ ಸಲ ನನ್ನನ್ನು ಆಯ್ಕೆ ಮಾಡೋ ಯಾರನ್ನಾದರೂ ಕಳಿಸು, ಯಾರ ಪ್ರೀತಿ ಯುದ್ಧದಂತೆ ಅಲ್ಲ ಮನೆಯಂತೆ ಭಾಸವಾಗುತ್ತೋ ಅವ್ರನ್ನ ಕಳಿಸು ಅಂತ. ಆ ದೇವರು ಕೂಡ ಅದನ್ನು ಕೇಳಿಸ್ಕೋತಾನೆ. ಅವನು ನಿಮ್ಮ ಹಾದಿಯನ್ನ ನಿಧಾನಗೊಳಿಸೋದು ನಿಮ್ಮನ್ನ ಬ್ರೇಕ್ ಮಾಡೋದಕ್ಕಲ್ಲ, ಬದಲಾಗಿ ನಿಮ್ಮನ್ನ ಪುನರ್ನಿರ್ಮಿಸೋದಕ್ಕೆ. ಯಾಕಂದರೆ ಸರಿಯಾದ ವ್ಯಕ್ತಿ ಕೇವಲ ನಿಮ್ಮ ಜೀವನವನ್ನ ಪ್ರವೇಶ ಮಾಡೋ ವ್ಯಕ್ತಿಯಲ್ಲ, ಆ ವ್ಯಕ್ತಿ ನಿಮ್ಮ ಹೃದಯವನ್ನ ಕೂಡ ಪ್ರವೇಶ ಮಾಡ್ತಾನೆ, ನಿಮ್ಮ ಆತ್ಮದ ಜೊತೆ ಹೊಂದ್ಕೊಳ್ತಾನೆ. Number 3, God makes you wait not to hurt you but to shape you.
ಕಾಯೋದು ನೋವಿನ ಸಂಗತಿ, ತಿಳ್ಕೊಳ್ದೇ ಇರೋದು ನೋವಿನ ಸಂಗತಿ. ಯಾರನ್ನಾದರೂ ಆಳವಾಗಿ ಪ್ರೀತಿಸೋದು ಮತ್ತೆ ರಾತ್ರಿಯಲ್ಲಿ ಒಂಟಿಯಾಗೋದು ನೋವಿನ ಸಂಗತಿ. ನೆನಪುಗಳು ಮತ್ತು ಮೌನದ ನಡುವೆ ನೀವಿನ್ನೂ ಸಿಕ್ಕಾಕೊಂಡಿರುವಾಗ ಯಾರೋ ಒಬ್ರು ತುಂಬ ಈಸಿಯಾಗಿ ಪ್ರೀತಿ ಕಳ್ಕೊಳ್ಳೋದನ್ನ ನೀವು ನೋಡಿರ್ತೀರ ಅನ್ಕೋತೀನಿ. ಅದ್ಯಾಕಿಷ್ಟು ಟೈಮ್ ತಗೋತಿದೆ ಅಂತ ನೀವು ದೇವ್ರನ್ನ ಕೇಳ್ತೀರ. ಆದರೆ ಕಾಯೋದು ಒಂದು ಆಶೀರ್ವಾದವಾಗಿರುತ್ತೆ. ದೇವರು ವಿಳಂಬ ಮಾಡ್ತಿಲ್ಲ, ಅವನು ನಿಮ್ಮನ್ನ ಅಭಿವೃದ್ಧಿಪಡಿಸ್ತಿದ್ದಾನೆ. ಕೆಲವೊಮ್ಮೆ ಅವನು ಸರಿಯಾದ ವ್ಯಕ್ತಿ ಜೊತೆ ನಿಮ್ಮನ್ನ ಸೇರ್ಸೋಕು ಮೊದಲು ನೀವು ತಾಳ್ಮೆ, ಸೆಲ್ಫ್ ಲವ್ ಮತ್ತೆ ಎಮೋಷನಲ್ ಮೆಚುರಿಟಿನ ಕಲಿಬೇಕಾಗತ್ತೆ. ಕೆಲವೊಮ್ಮೆ ನೀವು ಅನುಭವಿಸ್ತಾ ಇರೋ ಹಾರ್ಟ್ ಬ್ರೇಕ್ ಮುಂದಿನ ಸಲ ಆಳವಾಗಿ ಪ್ರೀತಿಸೋದಕ್ಕೆ ನಿಮ್ಮನ್ನ ಮೃದುಗೊಳಿಸುತ್ತೆ. ನಿಮಗೆ ಪ್ರೀತಿ ನಿರಾಕರಿಸಲ್ಪಡ್ತಿಲ್ಲ, ಹಿಂದಿನ ಪ್ರೀತಿಯಂತೆ ಕುಸಿಯದ ಪ್ರೀತಿಗೆ ನೀವು ರೆಡಿ ಆಗ್ತಿದ್ದೀರ. ಸರಿಯಾದದ್ದು ಬೇಗನೆ ಬರೋದಿಲ್ಲ, ಸರಿಯಾದ ಸಮಯಕ್ಕೆ ಬರ್ತಾರೆ. ನೀವು ಬ್ರೇಕ್ ಆದಾಗಲ್ಲ, ನೀವು ಅನುಮಾನಗಳಿಂದ ತುಂಬಿರುವಾಗಲ್ಲ, ಆದರೆ ನಿಮ್ಮ ಹೃದಯ ಭಯಪಡೋ ಬದಲು ಪ್ರೀತಿಯನ್ನ ಸ್ವೀಕರಿಸುವಷ್ಟು ಗುಣಮುಖವಾದಾಗ ಮಾತ್ರ. ಪ್ರತಿ ಒಂಟಿ ರಾತ್ರಿ, ಉತ್ತರಿಸದ ಪ್ರತಿ ಪ್ರಾರ್ಥನೆ, ಬಿದ್ದ ಪ್ರತಿಯೊಂದು ಕಣ್ಣೀರು, ಇದೆಲ್ಲದಕ್ಕೂ ಒಂದು ಉದ್ದೇಶ ಇದೆ. ದೇವರು ನೀವು ರೆಡಿಯಾಗೋವರೆಗೂ ಕಾಯ್ತಾನೆ, ಹತಾಶನಾಗೋವರೆಗೂ ಅಲ್ಲ. ಪ್ರೀತಿ ಅವಲಂಬನೆಯಲ್ಲ, ಉಡುಗೊರೆಯಾಗೋವರೆಗೂ. Number 4, God gives you signs through restlessness and peace. ಕಾರಣನೇ ಇಲ್ಲದೆ ನಿಮ್ಮ ಹೃದಯ ಕೆಲವೊಂದ್ಸಲ ಭಾರವಾಗುತ್ತೆ, ನಿಮ್ಗೆ ಅರ್ಥ ಆಗೋದಿಲ್ಲ. ಒಂದು ಕಾಲದಲ್ಲಿ ಬೆಚ್ಚಗಿದ್ದ ಸಂಬಂಧವೊಂದು ಈಗ ಹೊರೆ ಅನ್ನೋ ರೀತಿ ಭಾಸ ಆಗೋದಕ್ಕೆ ಕಾರಣ ಏನು ಅನ್ನೋದು. ನೀವೆಷ್ಟೇ ಹಿಡ್ದಿಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ನಿಮ್ಮ ಆತ್ಮ ನಿಮ್ಮನ್ನ ಬಿಟ್ಕೊಡೋ ರೀತಿ, ಬೇಡ್ಕೊಳ್ಳೋ ರೀತಿ ಮಾಡೋ ಥರ ನಿಮ್ಮ ಒಳಗಡೆ ಚಡಪಡಿಕೆಯನ್ನ ಅನುಭವಿಸ್ತೀರ. ಅದೇನು ಗೊತ್ತಾ? ದೇವರು ನಿಮ್ಮ ಹೃದಯದ ಜೊತೆ ಮಾತಾಡ್ತಿರೋದು. ಅದು ತಪ್ಪಾದಾಗ ಅವನು ನಿಮ್ಮನ್ನ ಆತಂಕಕ್ಕೆ ದೂಡ್ತಾನೆ. ಅದು ಸರಿಯಾಗಿದ್ದಾಗ ಅವನು ಶಾಂತಿಯನ್ನ ತರ್ತಾನೆ. ನೀವು ಪ್ರೀತಿನ ಒತ್ತಾಯಿಸೋದಕ್ಕೆ ಪ್ರಯತ್ನ ಮಾಡ್ಬೋದು, ರೆಡ್ ಫ್ಲ್ಯಾಗ್ಸ್ನ ಇಗ್ನೋರ್ ಮಾಡ್ಬೋದು, ನಾನು ಚೆನ್ನಾಗೇ ಇದ್ದೀನಿ ಅಂತ ನಟನೆ ಕೂಡ ಮಾಡ್ಬೋದು. ಆದರೆ ನಿಮ್ಮ ಹೃದಯಕ್ಕೆ ಗೊತ್ತಿದೆ, ಅವನು ನಿಮ್ಮದಲ್ಲದೆ ಇರೋ ಜಾಗದಲ್ಲಿ ಡಿಸ್ಕಂಫರ್ಟ್ನ ತರ್ತಾನೆ. ನಂತರ ನೀವು ಮುಂದೆ ಬ್ರೇಕ್ ಆಗೋ ಜಾಗದಲ್ಲಿ ನಿಮ್ಮನ್ನ ಸೆಟಲ್ ಆಗೋದಕ್ಕೆ ಬಿಡೋದಿಲ್ಲ. ನಂತರ ಮೃದುತ್ವ ಅನ್ನೋದು ಬರುತ್ತೆ. ಮತ್ತೆ ಒಂದು ದಿನ ನೀವು ಮೊದಲಿಗಿಂತ ಹಗುರವಾಗಿ, ಶಾಂತವಾಗಿ, ಹೆಚ್ಚು ಭರವಸೆಯಿಂದ ಎಚ್ಚರಗೊಳ್ತೀರ. ನೀವು ಯಾವತ್ತಿಗೂ ಹೊತ್ಕೋಬಾರ್ದೇ ಇರೋ ಭಾರವನ್ನ ದೇವರು ತೆಗೆದಾಕ್ತಾನೆ. ಯಾರ ಉಪಸ್ಥಿತಿ ಸುರಕ್ಷಿತವಾಗಿರಲಿ, ಯಾರ ಮಾತುಗಳು ಸಾಂತ್ವನವನ್ನ ತರಲಿ, ಯಾರ ಪ್ರೀತಿ ಯುದ್ಧದ ಬದಲು ಮನೆಯಂತೆ ಭಾಸವಾಗುತ್ತೋ ಅವ್ರ ಜೊತೆ ಅವನು ನಿಮ್ಮ ಹೃದಯವನ್ನ ಜೋಡಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ.
ದೇವರು ನಿಮಗೆ ಸರಿಯಾದ ವ್ಯಕ್ತಿಯನ್ನ ಜೋಡಿಸಿದಾಗ ನೀವು ಕನ್ಫ್ಯೂಸ್ ಆಗೋದಿಲ್ಲ, ನಿಮಗೆ ಯಾವುದೇ ಆತಂಕ ಅನ್ಸೋದಿಲ್ಲ.
Number 5. God aligns hearts through timing, not coincidence.
ಕೆಲವೊಮ್ಮೆ ಇಬ್ಬರು ವ್ಯಕ್ತಿಗಳು ಬೇಗನೆ ಭೇಟಿಯಾಗ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಸಿದ್ಧನಾಗಿರ್ತಾನೆ, ಆದರೆ ಮತ್ತೊಬ್ಬ ಬ್ರೇಕ್ ಆಗಿರ್ತಾನೆ. ಒಬ್ಬ ಆಳವಾಗಿ ಪ್ರೀತಿಸ್ತಾನೆ, ಆದರೆ ಮತ್ತೊಬ್ಬ ಪ್ರೀತಿಸೋದು ಹೇಗೆ ಅನ್ನೋದನ್ನ ಇನ್ನೂ ಕಲಿತಿರ್ತಾನೆ. ದೇವರು ಸಂಪರ್ಕವನ್ನ ನಿರಾಕರಿಸೋದಿಲ್ಲ. ಅವನು ಹಾದಿಗಳನ್ನ ಮತ್ತೆ ಒಂದುಗೂಡಿಸೋದಕ್ಕೆ ಸರಿಯಾದ ಸಮಯಕ್ಕಾಗಿ ಕಾಯ್ತಿರ್ತಾನೆ. ಆದರೆ ಬದುಕು ನಿಮ್ಮನ್ನ ಬೇರೆ ಬೇರೆ ದಾರಿಗಳಿಗೆ ಕರ್ಕೊಂಡು ಹೋಗಿತ್ತು. ಬಹುಶಃ ಅದು ನಿರಾಕರಣೆ ಅಲ್ಲದೆ ಇರ್ಬೋದು, ಬಹುಶಃ ಅದು ರಕ್ಷಣೆಯಾಗಿರ್ಬೋದು. ಯಾಕಂದ್ರೆ ಇವತ್ತಿನ ನಿಮ್ಮ ಆವೃತ್ತಿ ಬುದ್ಧಿವಂತ, ಮೃದು, ಬಲಶಾಲಿ. ನೀವಿನ್ಮುಂದೆ ಕುರುಡರಾಗಿ ಪ್ರೀತಿಸೋದಿಲ್ಲ, ನಿಮ್ಮ ಸ್ವಂತ ಹೃದಯವನ್ನ ಗೌರವದಿಂದ ಪ್ರೀತಿಸ್ತೀರ. ಒಬ್ಬ ರೈಟ್ ಪರ್ಸನ್ ಆತುರ ಪಡೋದಿಲ್ಲ, ಕನ್ಫ್ಯೂಸ್ ಆಗೋದಿಲ್ಲ. ನಿಮ್ಮನ್ನ ಕನ್ಫ್ಯೂಸ್ ಜೊತೆ ಅಲ್ಲ, ಸ್ಪಷ್ಟತೆ ಜೊತೆ ಭೇಟಿಯಾಗ್ತಾನೆ. ನಿಮ್ಮ ಹೃದಯಗಳು ಸಿದ್ಧವಾದಾಗ ದೇವರು ನಿಮ್ಮನ್ನ ನಿಮ್ಮ ವ್ಯಕ್ತಿಯ ಜೊತೆ ಸೇರಿಸ್ತಾನೆ. ಒಂದು ದಿನ ನೀವು ಹಿಂದೆ ತಿರುಗಿ ನೋಡ್ತೀರಾ, ಮತ್ತೆ ನಗ್ತೀರ. ಅದು ಬೇರೆಯವ್ರ ಜೊತೆ ಯಾಕೆ ಕೆಲಸ ಮಾಡ್ತಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋತೀರ. ಯಾಕಂದ್ರೆ ದೇವರು ಬರೆದಿದ್ದು ಉಳಿಯುತ್ತೆ, ದೇವರು ಸೇರಿಸಿದ್ದು ಉಳಿಯುತ್ತೆ, ದೇವರು ರಕ್ಷಿಸಿದ್ದು ಬೆಳೆಯುತ್ತೆ. ನಿಮ್ಮನ್ನ ನಾಶ ಮಾಡುತ್ತೆ ಅನ್ಕೊಂಡಿದ್ದ ನಿಮ್ಮ ಹಾರ್ಟ್ ಬ್ರೇಕಿಂದ ನೀವು ಬದುಕುಳ್ದಿದ್ದೀರ. ಯಾರಿಗೂ ಕಾಣದೇ ಇರೋ ಕಣ್ಣೀರನ್ನ ಒರೆಸಿದ್ದೀರ. ನೀವಿನ್ನೂ ಇಲ್ಲೇ ಇದ್ದೀರ, ಮತ್ತೆ ಅದರ ಅರ್ಥ ನಿಮ್ಮ ಕಥೆ ಇನ್ನೂ ಮುಗ್ದಿಲ್ಲ. Is not done with you. ಅವನು ನಿನ್ನನ್ನ ಯಾವತ್ತಿಗೂ ಪನಿಷ್ ಮಾಡಲಿಲ್ಲ, ಅವನು ನಿನ್ನನ್ನ ಸಿದ್ಧಪಡಿಸ್ತಿದ್ದ. ಪ್ರತಿ ವಿದಾಯ, ಪ್ರತಿ ಮೌನ ರಾತ್ರಿ, ಪ್ರತಿ ಉತ್ತರಿಸದ ಪ್ರಾರ್ಥನೆ ನಿನ್ನನ್ನ ಮುಂದಕ್ಕೆ ಕೊಂಡೊಯ್ತಿತ್ತು. ದೀರ್ಘ ಚಳಿಗಾಲದ ನಂತರ ಸೂರ್ಯನ ಬೆಳಕಿನಂತೆ. ದೇವರು ನಿಮಗೋಸ್ಕರ ಆರಿಸ್ಕೊಂಡ ವ್ಯಕ್ತಿ ಎಂದಿಗೂ ಮಸುಕಾಗೋದಿಲ್ಲ. ಅವರು ನಿಮ್ಮನ್ನ ಆಯ್ಕೆ ಮಾಡ್ತಾರೆ, ಮತ್ತೆ ಅವರು ಬಂದಾಗ ಹಿಂದೆ ಇದ್ದವರು ಯಾಕೆ ಹೋಗ್ಲೇಬೇಕಾಗಿತ್ತು ಅಂತ ನಿಮಗೆ ಫೈನಲಿ ಅರ್ಥ ಆಗುತ್ತೆ. ಈ ಮೆಸೇಜ್ ನಿಮ್ಮ ಆತ್ಮಕ್ಕೆ ನೋವುಂಟು ಮಾಡಿದ್ರೆ ಕೆಳಗಡೆ ಕಮೆಂಟ್ ಮಾಡಿ, ದೇವರು ನನಗೋಸ್ಕರ ಬರ್ದಿರೋದನ್ನು ಸ್ವೀಕರಿಸೋಕೆ ನಾನು ರೆಡಿ ಇದ್ದೀನಿ ಅಂತ. ನಂಬಿಕೆಯಿಂದ ಬರೀರಿ, ಭರವಸೆಯಿಂದ ಬರೀರಿ. ಯೂನಿವರ್ಸ್ ನಿಮ್ಮ ಹೃದಯದ ಮಾತನ್ನ ಕೇಳಿಸ್ಕೊಳ್ಳಿ.